ಯೂಟ್ಯೂಬ್ ಅಣ್ಣ ಹತ್ರ ಮ್ಯಾಗ ಹತ್ರಿ, ಸನ್ಮಾನ ಐತಿ ನೀವು ಒಂದ್ ಸಣ್ಣ. ಭೀಮಾ ತೀರದ ಹುಲಿ. ಯೂಟ್ಯೂಬ್ದವ್ರಿಗೆ ಚಿಕ್ಕ ಸನ್ಮಾನ. ಜೈ.
ಸೈಡ್ ಸರ್.
ಹಾ, ನಿಮಗೆ ಫೋಟೋನ ತೋರಿಸ್ತೀವಿ, ಬೇಕಾದ್ರೆ ವಿಡಿಯೋನ ತೋರಿಸ್ತೀವಿ. ಈಗಾರು ಕಾಟ ಮಾಡ್ಕೊಂಡ್ ಬಂದೀವಿ ಗಾಡಿಗಳು ನಾವು. ಯಾವುದೋ ಏನು ಕಾಟ ಏನು ಮೋಸ ಇಲ್ಲ ಅದ್ರೊಳಗ. ನಾವು ಗೆಲುವು ಹೆಂಗ ನಾವು ಸಂಭ್ರಮಿಸ್ತೀವಲ್ಲ, ಹಂಗ ಸೋಲು ಸ್ವೀಕಾರ ಮಾಡ್ಬೇಕಾಕತ್ತೆ. ಅದನ್ನ ಯಾರು ಏನ್ ತಪ್ಪು ತಿಳ್ಕೊಬಾರ್ದು. ಯಾವ ಗಾಡಿ ಆತು, ನೀವು ಯೂಟ್ಯೂಬ್ದವ್ರ ಆತು, ನೀವು ಏನ್ ಮಾಡಿಲ್ಲ ವಿಡಿಯೋ ಹೊಳ್ಳಿ ನಾವು ಕಾಟ ಸರ ಈ ಸುದ್ದಿ ಮಾಡ್ಯಾರು ಅಂತ ಹೊಳ್ಳಿ ಹೇಳ್ಬೇಕು ನೀವು. ಅದನ್ನ ಹೇಳಿಕಾರ ಸ್ವಲ್ಪ ತಪ್ಪು ಸಂದೇಶ ಹೋಗತ್ತೆ ಎಲ್ಲರಿಗೆ. ಹಾ, ನಮ್ಮೂರ ಹೆಸರು ಕೆಡ್ತೈತಿ. ವಿಡಿಯೋ ಕಡೆ ತೆಗಿಯಾಕ ಹೋಗ್ಬೇಡ್ರಿ, ಇರ್ಲಿ. ನಮ್ದು ಹೊಳ್ಳಿ ಎಲ್ಲ ಕಾಟ ಕಮಿಟಿ ಅವ್ರು ಕೂಡಿ ಅದ್ರ ಸುದ್ದಿ ಮಾಡ್ಯಾರ ಅಂತ ಹೊಳ್ಳಿ ಹಾಕಬೇಕು ನೀವು. ಅದನ್ನ ಸುದ್ದಿ ಮಾಡಿದ್ದಾಯ್ತು ಏನಿಲ್ಲ. ಮತ್ತೆ ನಿಮ್ಮ ಮುಂದೆ ಅಡಕ್ತಾರ ಎಲ್ಲ ಗಾಡಿ ಕೇಳ್ಕೊಂಡ್ ಕೇಳ್ಕೊರ್ಬೇಕಾರ. ದಯಮಾಡಿ ಅದು ಏನೈತೆ ಹೊಳ್ಳಿ ಕ್ಲಿಯರ್ ಮಾಡಿ ನಮ್ಗೆ ಹೊಳ್ಳಿ ವಿಡಿಯೋ ಬರ್ಬೇಕು, ನಮ್ಗೆ ಸಿಗ್ಬೇಕು. ನಮ್ಗೆ ನಿಮ್ಗೆ ಎಲ್ಲರಿಗೂ ಫಾಲೋ ಇದು ನಾವು. ದಯಮಾಡಿ ಅದು ಏನೈತೆ ಹೊಳ್ಳಿ ಇದು ಮಾಡಿ ನಾವು ಏನು ಸುದ್ದಿ ಮಾಡ್ಕೊಂಡ್ ಬಂದಿಲ್ಲ, ಹೊಳ್ಳಿ ವಿಡಿಯೋ ಹಾಕ್ಬೇಕಪ್ಪ ನೀವು. ಹಾ, ಚೆನ್ನಾಗಿ ಮಾಡಿ ವಿಡಿಯೋ ಅದನ್ನ.
ಕಮಿಟಿಯವ್ರ ಸೈಡ್ ಸರ್ಸ್ರಿ. ಕಮಿಟಿಯವ್ರ ದಯವಿಟ್ಟು ಸೈಡ್ ಸರ್ಸ್ರಿ.
ಸೈಡಿಗೆ ನಿಂದ್ರಿ ಎಲ್ಲರೂ.
Side side. ಕಮಿಟಿಯವ್ರ ಮುಂದಿನವ್ರು ಸೈಡ್ ಸರ್ಸ್ರಿ. ಏ ತಮ್ಮ, ಸೈಡ್ ಸರು. ಏ ಸೈಡ್ ಸರ್, ಹೇಳಾಗ್ತಿಲ್ಲ. ಒಂದ್ಸಲ ಹೇಳಿ ಕೇಳಬೇಕ. ಕಮಿಟಿಯವ್ರ ಒಂದು ಬಡಗಿ ತೊಗೊಂಡ್ ಹಾಸ್ರಿ ಅಂಟ ಅದ್ರ ಸೈಡ್ ತರಾರ.
ಹಲೋ, ಟ್ರ್ಯಾಕ್ಟರ್ ಮಾಲಕರು ಯಾರಿದ್ರಿ ನೋಡಪ್ಪ. ಸಿರ್ಸಲ್ ಹಿರೇಮಠ, ನಾರಾಯಣ ಹಂಚಾಟಿ, ಭೀಮ್ಸಿ ಮಾಳಿ, ಲಾಲ್ಸಾಬ್ ಸರ್ಕಾವಸ, ವಾಯಸ್ ಪಟ್ಲ, ಸುಭಾಷ್ ಗೌಡ್ ನಾಗನಾಪುರ, ಮಾರುತಿ ಪೆರ್ಗಣ್ಣವರ, ದ್ಯಾಮಣ್ಣ ಚೌಡಾಪುರ, ಯಮನಪ್ಪ ನಾಯಕ, ಹನುಮಂತ ರಮೇಶ್ ಹೂಗಾರ, ಲಾಲ್ಸಾಬ್ ದಾದನಟ್ಟಿ, ಮಲ್ಲಪ್ಪ ಬಡಿಗೇರ, ಕರಿಯಪ್ಪ ಕಿಲಾಸ್ಕೋಟಿ, ಮಾರುತಿ ಹಾದಿಮನಿ, ಗುಳ್ಳಪ್ಪ ಕುರಿ, ರಾಜು ಹೆಬ್ಬಾಳ, ಸೈಯದ್ ಜಮ್ಗಿ,
ಸೈಡ್ ಸೈಡ್ ಸೈಡ್. ಕಟ್ಟಾಕಿರ್ತಾವ.
ಲಕ್ಷ್ಮೀ ವಿಠೋಜಿ, ಅಮೋಘ ಮನ್ನಟಿ, ಬನಗಿ ಸಾಬ್ ಮುಲ್ಲಾ, ಶರೀಫ್ ಸರ್ಕಾಸ, ನಾಗಪ್ಪ ನಾಟಿಕರ, ಯಮನಪ್ಪ ಕರಿಗಾರ, ಲಕ್ಷ್ಮಣ್ ಅರ್ಬಿ, ಹನುಮಂತ ಗುರ್ಜೆಟ್ಟಿ, ಗೋಪಾಲ್ ಪೂಜಾರಿ, ಮಂಜುನಾಥ್ ಹಾದಿಮನಿ, ಚಂದ್ರು ನಾಟಿಕರ, ಇಮಾಮ್ ದೊಡ್ಡಮನಿ, ಬಸವರಾಜ್ ಮಾದರ್, ಕಲ್ಲಳಪ್ಪ ಮಾದರ್, ಸುಲ್ತಾನ್ ಸರ್ಕಾವಾಸ, ಬಸಪ್ಪ ಮಾಳಿಗೆ.
ಸೈಡ್ ಸರ್ಸ್ರಿ. ಕಮಿಟಿ ಅವ್ರ ಸೈಡ್ ಸರ್ಸ್ರಿ
ಏ ರಜಬ್ಕ, ಏ ರಜಬ್ ಕಾಕ, ಓ ಬಾರ್ಪ ಮೇಲ್ ಬೇಡ.
ಬರ್ರಿ ಅಂತ ಸೈಡ್ ಸರ್ರಿ.
ಏ ರಜಬ್ ಕಾಕಾರ ಬರ್ರಿ ಮೇಲ್ ಬರ್ರಿ, ಸನ್ಮಾನ ಮಾಡೋದು.
ಸೈಡ್ ಸರ್ರಿ.
ಗುರು.
ಕಮಿಟಿ ಅವ್ರ ಸನ್ಮಾನ ಮಾಡತ್ತಾರ ಹೋರಿ ಅಂಟ.
ಏ ಬಗ್ರು, ನಿಮ್ಮಲ್ಲಿ ನಿಲ್ ಬಾ.
ಹೊರ ಒಂದಿಬ್ರು ಸೈಡ್ ಸರ್ಸ್ರಿ ಅಂಟ. ಪೂರಾ ದಾರಿ ಬಿಟ್ಟು ಸೈಡ್ ಸರ್ರಿ. ಏನ್ ಹೇಳಿದ್ರ ಕೇಳಲ್ರಪ್ಪ ಇವ್ರು. ಅಲ್ಲಿ ದಂಡೆ ಹೊಂಟ ಕಲರ್ ಹಾಕಸ್ರಿ. ಓ ಕಮಿಟಿ ಅವ್ರ, ಅಲ್ಲಿ ದಂಡೆ ಲೈನ್ ಹೊಂಟ ಹಾಕ್ರಿ. ಕಾಣ ಅಣ್ಣ ಸೈಡ್ ಸೈಡ್ ರೀ, ಒಳಗ ನಡಬರ್ಕ ಬಂದ್ಬಿಡ್ತಿರಲ್ಲ. ಸೈಡ್ ಸೈಡ್ ಅಂಟ. ಸೈಡ್ ಸೈಡ್ ರೀ. ಅಣ್ಣ ಸೈಡ್ ಸೈಡ್ ರೀ ಪಾಂಟ.
ಏ ಯಾರದ್ರಪ್ಪ ಟ್ರ್ಯಾಕ್ಟರ್ ಮಾಲಕ ಸ್ವಲ್ಪ ಜಲ್ದಿ ಬರ್ರಪ್ಪ, ಸ್ಟೇಜ್ ಕಡೆ ಬರ್ರಿ. ಕರೆಸ್ಕೊ ಬರ್ರಿ, ಇಲ್ಲೇ ಇರ್ತೀರಿ ಎಲ್ಲಾರು.
ದರ್ಶನ ಪಂದ್ಯ ಐತಿ, ಸೈಡ್ ಸರ್ರಿ.
ಏ ಲಲ್ಸಪ್ಪ ಬಾ, ಎಲ್ಲಿದೀಯ? ಬರ್ರಿ ಸ್ಟೇಜ್ ಕಡೆ ಬರ್ರಿ.
ಸೈಡ್ ಸರ್ರಿ. ಮುಂದೆ ನಡಿ ಬೇಡ್ರಿ ಮಾರ್ರೆ.
ಏ ಲಲ್ಸಪ್ಪ ಬಾ ಮೇಲೆ.
ಕಮಿಟಿ ಅವ್ರ ಹೊಂಟ ಬಡಗಿ ತೊಂಬರಿಲ್ಲ.
ಒಬ್ರು ಬರ್ರಿ, ಬರ.